ನಮಸ್ಕಾರ, ನಿಮ್ಮೆಲ್ಲರಿಗೂ Kids Consultant ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ರಕ್ತ ನಮ್ಮ ಶರೀರದ ಪ್ರತಿಯೊಂದು ಭಾಗಕ್ಕೂ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ತಲುಪಿಸುವ ಒಂದು ಜೀವನದಿ ಇದ್ದಂತೆ. ಇದರಲ್ಲಿರುವ ಸಣ್ಣ ಸಣ್ಣ ಕಣಗಳು ನಮ್ಮನ್ನು ಆರೋಗ್ಯವಾಗಿಡಲು ಹೇಗೆ ಕೆಲಸ ಮಾಡುತ್ತವೆ ಎಂದು ತಿಳಿಯೋಣ. ವಿಶೇಷವಾಗಿ ಮಕ್ಕಳಲ್ಲಿ ಅವುಗಳ ಸಂಖ್ಯೆ ವಯಸ್ಕರಿಗಿಂತ ಹೇಗೆ ಭಿನ್ನವಾಗಿರುತ್ತದೆ ಎಂಬುದನ್ನು ನೋಡೋಣ. ರಕ್ತ ಕಣಗಳ ಅದ್ಭುತ ಜಗತ್ತು. ರಕ್ತ ಕೇವಲ ಕೆಂಪು ದ್ರವವಲ್ಲ, ಅದರಲ್ಲಿ ಮೂರು ಮುಖ್ಯ ರೀತಿಯ ಕಣಗಳಿವೆ. ಒಂದು, ಕೆಂಪು ರಕ್ತ ಕಣಗಳು ಆರ್ಬಿಸಿ. ಇವುಗಳನ್ನು ಎರಿಥ್ರೋಸೈಟ್ಸ್ ಎಂದು ಕರೆಯುತ್ತಾರೆ. ಇವು ಶ್ವಾಸಕೋಶದಿಂದ ಆಮ್ಲಜನಕವನ್ನು ತೆಗೆದುಕೊಂಡು ದೇಹದ ಎಲ್ಲಾ ಭಾಗಗಳಿಗೆ ತಲುಪಿಸುತ್ತವೆ. ಇದರಲ್ಲಿರುವ ಹಿಮೋಗ್ಲೋಬಿನ್ ಎಂಬ ಪ್ರೋಟೀನ್ ರಕ್ತಕ್ಕೆ ಕೆಂಪು ಬಣ್ಣ ನೀಡುತ್ತದೆ. ಎರಡು, ಬಿಳಿ ರಕ್ತ ಕಣಗಳು ಡಬ್ಲ್ಯೂಬಿಸಿ. ಇವುಗಳನ್ನು ಲ್ಯೂಕೋಸೈಟ್ಸ್ ಎನ್ನುತ್ತಾರೆ. ಇವು ನಮ್ಮ ದೇಹದ ಸೈನಿಕರಿದ್ದಂತೆ. ಯಾವುದೇ ಸೋಂಕು ಅಥವಾ ಕಾಯಿಲೆ ಬಂದಾಗ ಇವು ಹೋರಾಡಿ ನಮ್ಮನ್ನು ರಕ್ಷಿಸುತ್ತವೆ. ಮೂರು, ಪ್ಲೇಟ್ಲೆಟ್ಗಳು. ಇವುಗಳನ್ನು ಥ್ರಾಂಬೋಸೈಟ್ಸ್ ಎಂದು ಕರೆಯುತ್ತಾರೆ. ನಮಗೆ ಗಾಯವಾದಾಗ ರಕ್ತ ಹೆಪ್ಪುಗಟ್ಟಲು ಇವು ಸಹಾಯ ಮಾಡುತ್ತವೆ. ಇದರಿಂದ ಹೆಚ್ಚು ರಕ್ತಸ್ರಾವವಾಗುವುದನ್ನು ತಡೆಯಬಹುದು. ಮಕ್ಕಳಲ್ಲಿ ಸಾಮಾನ್ಯ ರಕ್ತಕಣಗಳ ಮೌಲ್ಯಗಳು. ಮಕ್ಕಳಲ್ಲಿ ರಕ್ತಕಣಗಳ ಸಂಖ್ಯೆ ಅವರ ವಯಸ್ಸಿಗೆ ಅನುಗುಣವಾಗಿ ಬದಲಾಗುತ್ತದೆ. ಇಲ್ಲಿ ನಾವು ಕೆಲವು ಸಾಮಾನ್ಯ ಮೌಲ್ಯಗಳನ್ನು ನೋಡೋಣ. ನೆನಪಿಡಿ, ಇವು ಕೇವಲ ಮಾರ್ಗದರ್ಶಕ ಮೌಲ್ಯಗಳು ಮತ್ತು ಲ್ಯಾಬ್ನಿಂದ ಲ್ಯಾಬ್ಗೆ ಸ್ವಲ್ಪ ಬದಲಾಗಬಹುದು. ಹಿಮೋಗ್ಲೋಬಿನ್ ನವಜಾತ ಶಿಶುಗಳಲ್ಲಿ ಒಂದರಿಂದ ಮೂರು ದಿನ ಹದಿನೈದರಿಂದ ಇಪ್ಪತ್ತು ಜಿಬಿ ಪರ್ ಡಿಎಲ್, ಆರು ತಿಂಗಳಿನಿಂದ ಆರು ವರ್ಷದವರೆಗೆ ಹನ್ನೊಂದರಿಂದ ಹದಿನಾಲ್ಕು ಜಿಬಿ ಪರ್ ಡಿಎಲ್, ಹತ್ತು ವರ್ಷದ ನಂತರ ಹನ್ನೊಂದು ಪಾಯಿಂಟ್ ಐದರಿಂದ ಹದಿನೈದು ಪಾಯಿಂಟ್ ಐದು ಜಿಬಿ ಪರ್ ಡಿಎಲ್. ಬಿಳಿ ರಕ್ತಕಣಗಳು ಡಬ್ಲ್ಯೂಬಿಸಿ ನವಜಾತ ಶಿಶುಗಳಲ್ಲಿ ಪ್ರತಿ ಮೈಕ್ರೋಲೀಟರಿಗೆ ಒಂಬತ್ತು ಸಾವಿರದಿಂದ ಮೂವತ್ತು ಸಾವಿರ, ಎರಡು ವರ್ಷದ ಮಕ್ಕಳಲ್ಲಿ ಆರು ಸಾವಿರದಿಂದ ಹದಿನೇಳು ಸಾವಿರ, ಹತ್ತು ವರ್ಷದ ನಂತರ ನಾಲ್ಕು ಸಾವಿರದ ಐದುನೂರರಿಂದ ಹನ್ನೊಂದು ಸಾವಿರ. ಪ್ಲೇಟ್ಲೆಟ್ಗಳು ಸಾಮಾನ್ಯವಾಗಿ ಮಕ್ಕಳಲ್ಲಿ ಮತ್ತು ವಯಸ್ಕರಲ್ಲಿ ಒಂದೇ ರೀತಿ ಇರುತ್ತದೆ. ಅಂದರೆ ಪ್ರತಿ ಮೈಕ್ರೋಲೀಟರಿಗೆ ಒಂದು ಲಕ್ಷದ ಐವತ್ತು ಸಾವಿರದಿಂದ ನಾಲ್ಕು ಲಕ್ಷದ ಐವತ್ತು ಸಾವಿರ. ಮಕ್ಕಳ ಮತ್ತು ವಯಸ್ಕರ ರಕ್ತಕಣಗಳಲ್ಲಿನ ವ್ಯತ್ಯಾಸಗಳು. ಮಕ್ಕಳ ದೇಹವು ವೇಗವಾಗಿ ಬೆಳೆಯುತ್ತಿರುವುದರಿಂದ ಅವರ ರಕ್ತಕಣಗಳ ಸಂಖ್ಯೆ ವಯಸ್ಕರಿಗಿಂತ ಭಿನ್ನವಾಗಿರುತ್ತದೆ. ಹೆಚ್ಚು ಬಿಳಿ ರಕ್ತಕಣಗಳು. ಹುಟ್ಟಿದಾಗ ಮತ್ತು ಬಾಲ್ಯದ ಆರಂಭದಲ್ಲಿ ಮಕ್ಕಳಲ್ಲಿ ಸೋಂಕುಗಳ ವಿರುದ್ಧ ಹೋರಾಡಲು ರೋಗನಿರೋಧಕ ಶಕ್ತಿ ಇನ್ನೂ ಬೆಳೆಯುತ್ತಿರುವುದರಿಂದ ಬಿಳಿ ರಕ್ತಕಣಗಳ ಸಂಖ್ಯೆ ವಯಸ್ಕರಿಗಿಂತ ಹೆಚ್ಚಾಗಿರುತ್ತದೆ. ಹಿಮೋಗ್ಲೋಬಿನ್ ಮಟ್ಟದಲ್ಲಿ ಬದಲಾವಣೆ. ಹುಟ್ಟಿದಾಗ ಶಿಶುಗಳಲ್ಲಿ ಹಿಮೋಗ್ಲೋಬಿನ್ ಮಟ್ಟವು ತುಂಬಾ ಹೆಚ್ಚಾಗಿರುತ್ತದೆ. ಆದರೆ ಮೊದಲ ಕೆಲವು ತಿಂಗಳುಗಳಲ್ಲಿ ಇದು ಕ್ರಮೇಣ ಕಡಿಮೆಯಾಗುತ್ತದೆ ಮತ್ತು ನಂತರ ಬಾಲ್ಯದಲ್ಲಿ ನಿಧಾನವಾಗಿ ಹೆಚ್ಚಾಗುತ್ತದೆ.
ಕೆಂಪು ರಕ್ತ ಕಣಗಳ ಗಾತ್ರ. ನವಜಾತ ಶಿಶುಗಳಲ್ಲಿ ಕೆಂಪು ರಕ್ತ ಕಣಗಳು ವಯಸ್ಕರಿಗಿಂತ ದೊಡ್ಡವಾಗಿರುತ್ತವೆ. ಈ ವ್ಯತ್ಯಾಸಗಳು ಮಕ್ಕಳ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಸಹಜ ಪ್ರಕ್ರಿಯೆಯ ಭಾಗವಾಗಿದೆ. ಪೋಷಕರಿಗೆ ಸಲಹೆಗಳು. ನಿಮ್ಮ ಮಗುವಿನ ರಕ್ತ ಪರೀಕ್ಷೆಯ ವರದಿಯಲ್ಲಿ ಏನಾದರೂ ಅಸಹಜತೆ ಕಂಡುಬಂದರೆ ಆತಂಕ ಪಡಬೇಡಿ. ಮೊದಲನೆಯದಾಗಿ, ನಿಮ್ಮ ವೈದ್ಯರೊಂದಿಗೆ ಮಾತನಾಡಿ. ವರದಿಯಲ್ಲಿನ ನಂಬರ್ಗಳು ಮಗುವಿನ ವಯಸ್ಸು ಮತ್ತು ಆರೋಗ್ಯ ಸ್ಥಿತಿಗೆ ಅನುಗುಣವಾಗಿ ಹೇಗೆ ಇವೆ ಎಂಬುದನ್ನು ಅವರು ವಿವರಿಸುತ್ತಾರೆ. ಮತ್ತು ಇಂಟರ್ನೆಟ್ನಲ್ಲಿ ಸಿಗುವ ಮಾಹಿತಿಯನ್ನು ನೋಡಿ ಭಯಪಡಬೇಡಿ. ಮಗುವಿಗೆ ಪೌಷ್ಟಿಕ ಆಹಾರ, ವಿಶೇಷವಾಗಿ ಕಬ್ಬಿಣಾಂಶಯುಕ್ತ ಆಹಾರವನ್ನು ನೀಡುವುದು ಕೆಂಪು ರಕ್ತ ಕಣಗಳ ಆರೋಗ್ಯಕ್ಕೆ ಬಹಳ ಮುಖ್ಯ. ರಕ್ತ ಕಣಗಳ ಈ ಪ್ರಪಂಚ ಎಷ್ಟು ಅದ್ಭುತವಾಗಿದೆ ಅಲ್ವೇ? ಮಕ್ಕಳಲ್ಲಿ ರಕ್ತದ ಮೌಲ್ಯಗಳು ವಯಸ್ಕರಿಗಿಂತ ಭಿನ್ನವಾಗಿರುವುದು ಸಹಜ. ನಿಮ್ಮ ಮಗುವಿನ ಆರೋಗ್ಯದ ಬಗ್ಗೆ ಯಾವುದೇ ಪ್ರಶ್ನೆಗಳಿದ್ದರೆ ನಿಮ್ಮ ಮಕ್ಕಳ ವೈದ್ಯರನ್ನು ಸಂಪರ್ಕಿಸಲು ಹಿಂಜರಿಯಬೇಡಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇದೇ ರೀತಿಯ ಮತ್ತಷ್ಟು ಆರೋಗ್ಯಕರ ವಿಷಯಗಳಿಗಾಗಿ ನಮ್ಮ Kids Consultant ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.